ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು spoken Kannada part second. Spoken Kannada ಅಂದರೆ ನಾವು ಮಾತಾಡೋದು, ಸಂಭಾಷಣೆ ಅನ್ನು ಹೇಗೆ ಮಾತಾಡ್ಬೋದು ಎಂಬುದರ ಬಗ್ಗೆ ತಿಳಿದುಕೊಳ್ಳುವ spoken Kannada part second. Part first I already uploaded. You visit my description box and check the link and learn that one. Today's class will discuss about spoken Kannada part second, conversation between students and teacher. Conversation between students and teacher. See, when entering the teacher into the class, students, ವಿದ್ಯಾರ್ಥಿಗಳು ಏನು ಹೇಳ್ತಾರೆ? ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್ ಮೀನ್ಸ್ ವಿದ್ಯಾರ್ಥಿಗಳು. Good morning ma'am, ಶುಭೋದಯ ಮೇಡಮ್ ಆರ್ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್ ಮೀನ್ಸ್ ಶುಭೋದಯ means like good morning, or ಶುಭ ಮಧ್ಯಾಹ್ನ means good afternoon, ಶುಭ ಸಂಜೆ means good evening. I mentioned good morning like ನಮಸ್ತೆ ಮೇಡಮ್, ಶುಭೋದಯ ಆರ್ ಶುಭೋದಯ, ಶುಭೋದಯ, ಶುಭೋದಯ. ಓಕೆ, ಯಾ. ನಾವು ಶಿಕ್ಷಕಿ, ಶಿಕ್ಷಕಿ means teacher. Teacher also telling ನಮಸ್ತೆ ಮಕ್ಕಳೇ. ನಮಸ್ತೆ ಮಕ್ಕಳೇ means or good morning students means like good morning students or namaskar student, good morning my dear students. When entering the class, students are telling ನಮಸ್ತೆ ಮೇಡಮ್, ಶುಭೋದಯ. ನಾವು ಶಿಕ್ಷಕಿ, ನಮಸ್ತೆ ಮಕ್ಕಳೇ or good morning students or ಶುಭೋದಯ ಮಕ್ಕಳೇ, like that. Yeah, now after that ಶಿಕ್ಷಕಿ, I told teacher already, teacher, ಎಲ್ಲರೂ ಕುಳಿತುಕೊಳ್ಳಿ, ಎಲ್ಲರೂ ಕುಳಿತುಕೊಳ್ಳಿ, ಎಲ್ಲರೂ ಕುಳಿತುಕೊಳ್ಳಿ. ಕನ್ನಡ ಪಾಠ ಪುಸ್ತಕದ, ಕನ್ನಡ ಪಾಠ ಪುಸ್ತಕದಲ್ಲಿ 13ನೇ ಪುಟ ತೆರೆಯಿರಿ. ಮೀನ್ಸ್ ಎಲ್ಲರೂ ಕುಳಿತುಕೊಳ್ಳಿ, ಕನ್ನಡ ಪಾಠ ಪುಸ್ತಕದಲ್ಲಿ 13ನೇ ಪುಟ ತೆರೆಯಿರಿ. Means sit down, all sit down please. Open it, open it. Kannada text book page number 13. Now students, ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್, ಆಯಿತು ಮೇಡಮ್, ಆಯಿತು ಮೇಡಮ್, ಆಯಿತು madam means okay ma'am, okay ma'am. ನಾವು ಶಿಕ್ಷಕಿ, ನಾವು ಶಿಕ್ಷಕಿ, Raju, calling one student, Raju, ನೀನು ಎದ್ದು ನಿಂತು, ನೀನು ಎದ್ದು ನಿಂತು ಪಾಠವನ್ನು ಓದು, ಪಾಠವನ್ನು ಓದು, ನೀನು ಎದ್ದು ನಿಂತು ಪಾಠವನ್ನು ಓದು means Raju, stand up and read the chapter. Raju, stand up and read the chapter. Yeah, this is the conversation. See, ಶಿಕ್ಷಕ is telling, ಎಲ್ಲರೂ ಕುಳಿತುಕೊಳ್ಳಿ, ಕನ್ನಡ ಪಾಠ ಪುಸ್ತಕದಲ್ಲಿ 13ನೇ ಪುಟ ತೆರೆಯಿರಿ. Sit down, all of you sit down. Open it, Kannada text book page number 13. ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸ್, ನಾವು ಆಯಿತು ಮೇಡಮ್, ಓಕೆ ಮ್ಯಾಮ್. ಶಿಕ್ಷಕಿ, ರಾಜು, ನೀನು ಎದ್ದು ನಿಂತು ಪಾಠವನ್ನು ಓದು. Raju, stand up and read the chapter. Yes, see next conversation. Now Raju reading the chapter. That time ಶಿಕ್ಷಕಿ, teacher is telling to Raju, ಅಕ್ಷರಗಳನ್ನು ಸೇರಿಸಿ, ಅಕ್ಷರಗಳನ್ನು ಸೇರಿಸಿ, ಅಕ್ಷರಗಳನ್ನು ಸೇರಿಸಿ ಸರಿಯಾಗಿ ನಿಧಾನವಾಗಿ ಓದಬೇಕು. ಸರಿಯಾಗಿ ನಿಧಾನವಾಗಿ ಓದಬೇಕು, ಓದಬೇಕು. ಇನ್ನೂ ಹೆಚ್ಚು ಅಭ್ಯಾಸ ಮಾಡಬೇಕು. ಇನ್ನೂ ಹೆಚ್ಚು ಅಭ್ಯಾಸ ಮಾಡಬೇಕು. Means teacher is telling to the Raju, you need to add the letters and read them correctly and slowly. You need to practice more. You need to add the letters and read them correctly and slowly. You need to practice more. What teacher is telling? ಅಕ್ಷರಗಳನ್ನು ಸೇರಿಸಿ ಸರಿಯಾಗಿ ನಿಧಾನವಾಗಿ ಓದಬೇಕು. ಇನ್ನೂ ಹೆಚ್ಚು ಅಭ್ಯಾಸ ಮಾಡಬೇಕು. ನಿಧಾನವಾಗಿ means slowly. You need to add the letters and read them correctly and slowly. You need to practice more. Next, Raju ನಾವು ಸರಿ ಮೇಡಮ್, ಸರಿ ಮೇಡಮ್, ನಾನು ಅಭ್ಯಾಸ ಮಾಡುವೆ. ನಾನು ಅಭ್ಯಾಸ ಮಾಡುವೆ. Yes ma'am, I will practice. Yes ma'am, I will practice. ನಾವು ಶಿಕ್ಷಕಿ, ಜಾಣ ಹುಡುಗ, ಕುಳಿತುಕೋ. Good boy, sit down. Raju is telling, ಸರಿ ಮೇಡಮ್, ನಾನು ಅಭ್ಯಾಸ ಮಾಡುವೆ. Yes ma'am, I will practice. ನಾವು ಶಿಕ್ಷಕಿ, ಜಾಣ ಹುಡುಗ, ಕುಳಿತುಕೋ.
ಶಿಕ್ಷಕಿ ಟೆಲ್ಲಿಂಗ್, ಜಾಣ ಹುಡುಗ ಕುಳಿತುಕೋ. ಕುಳಿತುಕೋ means good boy. Okay, good boy, sit down. ಜಾಣ ಹುಡುಗ ಕುಳಿತುಕೋ, good boy, sit down. YouTube ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಇದು ತರಗತಿಯಲ್ಲಿ ನಡೆಯುವ ಕನ್ವರ್ಸೇಷನ್ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಕೂಡ, ಬೇಸಿಕ್ ಇನ್ಫಾರ್ಮೇಷನ್ ಇದು. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೇಸಿಕ್ಕಿಂದಲೇ ಇದೆ ಅಪ್ಲೋಡ್ ಮಾಡಿದ್ದೇನೆ ಈ ಚಾನಲಲ್ಲಿ. ನಿಮಗೆ ಏನು ಬೇಕು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ಕಮೆಂಟ್ ಹಾಕಿ, ನಾನು ಅದನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. Thank you for watching.